Hi guys, welcome back to our channel. ಇವತ್ತಿನ ವಿಡಿಯೋ ಏನಂತ ಹೇಳಿದ್ರೆ, ರಿವ್ಯೂ ಕೊಡ್ತಾ ಇದ್ದೇನೆ ನಾನು. ನಾನು Meeshoದಿಂದ ತುಂಬ ಕ್ರಾಪ್ ಟಾಪ್ಸ್ ತರಿಸಿದ್ದೇನೆ, ಆರ್ಡರ್ ಮಾಡಿದ್ದೇನೆ. ಸೊ ಅದನ್ನ ನೋಡುವ ಹೇಗೆ ಉಂಟು ಅಂತ ಹೇಳಿ. ನಿಮ್ಗೆ ಇಷ್ಟ ಆದರೆ ನೀವು ಆರ್ಡರ್ ಮಾಡ್ಬೋದು. ಸೊ ಫಸ್ಟ್ ಒನ್ ನಾನು ಇಟ್ಕೊಂಡಿದ್ದೇನೆ. ಒಟ್ಟು ಇಷ್ಟು ಬಂದಿದೆ, ಇಷ್ಟು ಬಂದಿದೆ. ಇದರೊಳಗೆಲ್ಲ ಎರಡು ಮೂರು ಉಂಟು. ಸೊ ಒಂದೇ ಸಲದಿಂದ ಮಾಡಿದ್ರೆ ಬರ್ತದಲ್ಲ. ಸೊ ಇದು ಓಪನ್ ಮಾಡುವ, ಹೇಗೆ ಉಂಟಂತ ನೋಡುವ. ಇದು ಹುಡುಗರಿಗಲ್ಲ, ಹುಡುಗಿಯರಿಗೆ ಆಗುವಂತ, ಹುಡುಗಿಯರಿದ್ದು. ಇದು ವಿಡಿಯೋ ಹುಡುಗರಿಗಾಗ್ಲಿಕ್ಕಿಲ್ಲ, ಬಟ್ ಆದ್ರೂ ಹುಡುಗರು ನೋಡಿದ್ರೆ ಅವರ ವೈಫಿಗೆ ಇಲ್ಲ ಗರ್ಲ್ ಫ್ರೆಂಡಿಗೆ ಇಲ್ಲ ತಂಗಿಗೆ, ನಿಮ್ಮ ಫ್ರೆಂಡ್ಸಿಗೆ ಸಹ ಕೊಡ್ಬೋದು. ಓಕೆ, ಓಪನ್ ಮಾಡ್ಲಿಕ್ಕಾದ್ರೂ ಬರ್ತದ ನಮಗೆ? ಅದು ಸಹ ಇಲ್ಲ. ಕತ್ರಿ ಬೇಕು, ಎಲ್ಲದಕ್ಕೂ ಕತ್ರಿ ಬೇಕು. ಆಯ್ತು, ಫೈನಲಿ ಆಯ್ತು. ನೋಡುವ. ಇದು ಟಾಪಿಗೆ ನಾನು 233 ಕೊಟ್ಟಿದ್ದೇನೆ. ಓಕೆ, ಇದರಲ್ಲಿ ಏನೋ ಅದು thank ಯುದು ಏನ ಸ್ಕ್ಯಾನ್ ಮಾಡಿ ನೀವು ಹಣ 20 ರೂಪಾಯಿ ಕ್ಯಾಶ್ ಬ್ಯಾಕ್. ಸ್ಕ್ಯಾನ್ ಮಾಡಿ ಹ್ಯಾಕ್ ಆಗೋದು ಬೇಡ. ಸೊ ಓಪನ್ ಮಾಡುವ, ಹೇಗೆ ಉಂಟಂತ ನೋಡುವ. ಹೊರಗಿಂದ ನೋಡುವಾಗ ಒಳ್ಳೆ ಕಾಣ್ತಾ ಉಂಟು, ಕ್ರಾಪ್ ಟಾಪ್ ತರ. ಓಕೆ, ಹೀಗೆ ಹೀಗೆ ಹಾಕಿ ಕಳಿಸಿದ್ರು. ಇದು ನೋಡಿ, ಓ ಚೆಂದ ಉಂಟಿದು. ಇದು ಇನ್ನು ಹಾಕಿ ಟ್ರೈ ಮಾಡಿ ನಿಮಗೆ ತೋರಿಸ್ತೇನೆ ಹೇಗೆ ಕಾಣ್ತದಂತ ಹೇಳಿ. ಎಸ್, ಇದು ಡೀಟೇಲಿಂಗ್ ಎಲ್ಲ ಒಳ್ಳೆ ಉಂಟು, ತುಂಬ ಒಳ್ಳೆ ಉಂಟು ನೋಡಿ, ಒಳ್ಳೆ ಉಂಟು, ಸೂಪರ್ ಉಂಟು. ಇದು ಕಾಟನ್ ಅಲ್ಲ, ನೈಲನ್ ಅಂತಾರಲ್ಲ ಅದು. ಇದು ವಿಂಟರಿಗೆ ಓಕೆ, ವಿಂಟರ್ದು ಓಕೆ. ಇದು ಹ್ಯಾಂಡ್ ಸಹ ಹಾಗೆ ಫಿಟೆಡ್ ಅಲ್ಲ, ಬೆಲ್ ತರ ಸ್ವಲ್ಪ ಲೂಸ್ ಲೂಸ್. ಇಲ್ಲಿ ಡೀಟೇಲ್ಸ್ ಕೊಟ್ಟಿದ್ದಾರೆ ನೋಡಿ ಹ್ಯಾಂಡದ್ದು ಈ ತರ. ಅದಕ್ಕೆ ಪ್ಲಸ್ ಕಾಲರ್ ಉಂಟು. ಸೊ ಇದನ್ನು ಹಾಕಿ ನೋಡುವ ಹೇಗೆ ಲುಕ್ ಕಾಣ್ತದಂತ ಹೇಳಿ. ಹಾಯ್, ನೋಡಿ ನೋಡಿ ಹೇಗೆ ಕಾಣ್ತಾ ಉಂಟು ಡ್ರೆಸ್. ತುಂಬ ಒಳ್ಳೆ ಉಂಟು, ಅಂದ್ರೆ ಕಂಫರ್ಟ್ ಫೀಲ್ ಆಗ್ತಾ ಉಂಟು ಇದು ಹಾಕಿದ ಮೇಲೆ. ಇದು ನೋಡಿ ಹೀಗೆ ಎಷ್ಟು ಲೂಸ್ ಉಂಟು. ಪ್ಲಸ್ ಮೇನ್ ಏನಂತ ಹೇಳಿದ್ರೆ, ನಾನು ಆಗ ಹಾಕುವಾಗ ಇದು ಮೇ ಬಿ ಫಿಕ್ಸ್ ಏನಾ ಅಂತ ಅನ್ಕೊಂಡಿದ್ದೆ, ಬಟ್ ಈಗ ಇದು ನಾನು ಡ್ರೆಸ್ ಚೇಂಜ್ ಮಾಡುವಾಗ ನಂಗೆ ಗೊತ್ತಾದದ್ದು ಇದು ತೆಗಿಬಹುದು, ಎರಡು ಸಹ ತೆಗಿಬಹುದು. ಪ್ಲಸ್ ಕಾಲರ್ ಸಹ ಹಾಗೆ ಅಟ್ಯಾಚ್ಡ್ ಅಲ್ಲ, ಕೆಲವೊಂದರಲ್ಲಿ ಹೀಗೆ ಅಟ್ಯಾಚ್ ಇರ್ತದೆ, ಹೀಗೆ ಇರ್ತದೆ. ಇದು ಅಟ್ಯಾಚ್ ಅಲ್ಲ, ಈ ತರ ಉಂಟು, ಈ ತರ ಉಂಟು. ಓ.
ಸೂಪರ್ ಉಂಟು ಇದು, ತುಂಬ ಕಂಫರ್ಟ್ ಉಂಟು, ಗೊತ್ತಾಗ್ತಿಲ್ಲ ಎಂತ ಅದು ಅಂಟಿ ಇರುದು ಆ ಥರದ್ದೆಂತ. ಬಟ್ ನಾನು ಒಂದು ಸೈಜ್ ನಾನು ಲಾರ್ಜೇ ತರಿಸಿದ್ದೆ. ಆ್ಯಕ್ಚುಲಿ ನಂದು ಸೈಜ್ ಮೀಡಿಯಮ್, ನಾನು ಲಾರ್ಜೇ ತರಿಸಿದ್ದು, ಅಂದರೆ ಫಿಟ್ಟಿಂಗ್ ಎಲ್ಲ ಕರೆಕ್ಟ್ ಇರಲಿ ಅಂತ ಹೇಳಿ. ಸೊ ನೀವು ನೋಡಿ, ಇಲ್ಲೆಲ್ಲ ಲೂಸ್ ಲೂಸ್, ಅದು ಈಗ ಸ್ಟೈಲ್ ಇದು ಹೀಗಿರ್ತದೆ. ಅದಕ್ಕೆ ನಾನು ಜೀನ್ಸ್ ಹಾಕಿದ್ದೇನೆ. ನೀವು ಬೇಕಾದ್ರೆ ಇದ್ರೊಟ್ಟಿಗೆ ನೀವು ಬ್ಲ್ಯಾಕ್ ಲೆಹೆಂಗಾ ಹಾಕಿದ್ರೆ ಸೂಪರ್ ಸೂಪರ್ ಕಾಂಬಿನೇಷನ್, ವೈಟಿಗೆ ಬ್ಲ್ಯಾಕ್ ಹಾಕಿದ್ರೆ. ನೆಕ್ಸ್ಟ್ ಇದು ಒಂದು ಸೆಟ್ 3 ಪೀಸ್, ಒಳಗೆ 3 ಪೀಸ್ ಉಂಟು, ಅದು ಇರುದು. ನೋಡು, ಓಪನ್ ಮಾಡಿ ನೋಡುವ. ಮೂರುಂಟು ನೋಡಿ. ಯಾರಾದ್ರೂ ಒಬ್ರು ಬೇಕಾಯ್ತಾ ಓಪನ್ ಮಾಡಿ ಕೊಡ್ಲಿಕ್ಕೇನೆ ಒಬ್ರು ಬೇಕು, ಚೊರೇ ಆಗುದು. ಓ ಕಾಟನ್, ಫುಲ್ ಕಾಟನ್. ಇವರೆಲ್ಲ ಕೆಳಗಿರ್ಲಿ. ಇವ್ರದ್ದು ಹೀಗೆ ಮೂರು ಕೊಟ್ಟಿದ್ದಾರೆ. ಹೇಗೆ ಉಂಟಂತ ಹೇಳಿ ಓಪನ್ ಮಾಡಿ ನೋಡುವ. ಎಲ್ಲ ಸೈಜ್, ನಾನು ಎಲ್ಲ ಸೈಜ್ ಎಲ್ಲೇ ತರಿಸಿದ್ದು. ನನಗೆ ಸ್ವಲ್ಪ ಲೂಸ್ ಲೂಸ್ ಇದ್ರೆ ಇಷ್ಟ. ಹಾಗೆ ಇದು ಕ್ರಾಪ್ ಟಾಪ್ ಆಯ್ತಾ, ಇದ್ರದಷ್ಟು ಲಾಂಗ್ ಇಲ್ಲ ಇದು. ಮೇ ಬಿ ಇಲ್ಲಿ ಬರ್ತದೆ ನೋಡಿ, ಇದರಲ್ಲಿ ಹಿಡಿದು ತೋರಿಸ್ತೇನೆ. ಇಲ್ಲಿ ನೋಡಿ, ಇದು ಹೀಗೆ ಹಾಕಿದ್ರೆ ಶೋಲ್ಡರ್ ಇಲ್ಲಿಗೆ ಬಂದ್ರೆ ಇಲ್ಲಿವರೆಗೆ ಬರ್ತದೆ, ಶಾರ್ಟ್ ಕ್ರಾಪ್ ಟಾಪ್ ತರ. ಓಕೆ, ಇದು ನೋಡಿ, full pure cotton, seriously pure cotton ಆಯ್ತಾ. ಇದಕ್ಕೆ ಪ್ರೈಸ್ ಎಷ್ಟು ಕೊಟ್ಟೆ ನಾನು ನೋಡುವ. ಪ್ರೈಸ್ 241ಗೆ, 241ಗೆ ನಾನು 3 ಪೀಸ್ ತರಿಸಿದ್ದೇನೆ. 3 ಪೀಸ್ ಸೂಪರ್ ಉಂಟಾಯ್ತಾ, ಸೂಪರ್ ಉಂಟು ನೋಡಿ. ಇದೊಂದು ಕಲರ್ ಉಂಟು, ಇದು ಹೋಗುವಂಥದ್ದಲ್ಲ ಮಾತ್ರ. ನಿಮಗೆ ಹೇಗೆ ತೋರಿಸೋದು, ಇಲ್ಲಿ ನೋಡಿ, ಹೋಗುದಿಲ್ಲ ಅದು. ಮತ್ತೆ ಇದು ಕಲರ್ ಸಹ ಫೇಡ್ ಆಗುದಿಲ್ಲ. ಇನ್ನೊಂದು ವೈಟ್, ವಾವ್ ವೈಟ್ ನೋಡಿ, ವಾವ್ ಸೂಪರ್ ಉಂಟಾಯ್ತಾ, ವೈಟ್ ಸೂಪರ್ ಉಂಟು. ನಂದು ಮೊಬೈಲ್ ಜಾರ್ತಾ ಉಂಟು, ನಂಗೆ ಜಾರಿದ್ದೇ ಗೊತ್ತಿಲ್ಲ. ಇಲ್ಲಿ ನೋಡಿ, ವೈಟ್ ನೋಡಿ, ಸೂಪರ್ ಉಂಟು. ಮತ್ತೆ ಇನ್ನು ಬ್ಲ್ಯಾಕ್ ಒಂದುಂಟು. 240ಗೆ 3 ಪೀಸ್ ಬರ್ತಾ ಉಂಟು. ವಾವ್, ಬ್ಲ್ಯಾಕ್ ಉಂಟಲ್ಲ, ಸೂಪರ್ ಉಂಟಾಯ್ತಾ. ಬ್ಲ್ಯಾಕ್ ಹಾಕಿದ ಅಂದ್ರೆ ಹೀಗೆ ಇಟ್ಕೊಂಡಿದ್ದ ಕೂಡಲೇ ನಂದು ಸ್ಕಿನ್ ಕಲರ್ ನೋಡಿ ಹೇಗೆ ಚೇಂಜ್ ಆಗ್ತಾ ಉಂಟು. ಈಗ ನೋಡಿ, ಈಗ ನೋಡಿ, ನೋಡಿ, ಈಗ ನೋಡಿ, ಈಗ ಕಲರ್ ನೋಡಿ. ಅದು ಕೊರಿಯನದೊಂದುಂಟು ಗೊತ್ತುಂಟಾ? ಎಲ್ಲರೂ ಕೊರಿಯನಿಗೆ ಹೋಗ್ತಾರಂತೆ ನಮ್ದು ಇದು ಯಾವುದು ಚೆಕ್ ಮಾಡ್ಲಿಕ್ಕೆ. ಸೊ ನಾವು ಇಲ್ಲೇ ಮಾಡುವ. ಈಗ ಮಾಡ್ಬೇಕದು ಹೇಗೆ ಅಂತ ನೋಡ್ಬೇಕು. ಇಲ್ಲಿ ನೋಡಿ, ಇದು ಕಲರ್ ನೋಡಿ, ಇದು ಕ್ರೀಮ್ ಕಲರ್ ಆಯ್ತಾ, ಕ್ರೀಮ್ ಕಲರ್. ಈಗ ಇದು ಬ್ಲ್ಯಾಕ್ ಹಾಕುವ. ಹೀಗೆ ಬ್ಲ್ಯಾಕ್ ಹೀಗೆ ಹಾಕಿದ್ರೆ ನೋಡಿ ಸ್ಕಿನ್ ಬೇರೆ ಕಲರ್ ಆಗ್ತದೆ. ಈಗ ನೋಡಿ, ಈಗ ನೋಡಿ. ಓಕೆ, ಇದಾದ ಮೇಲೆ ಪುನಃ ವೈಟ್ ಹಾಕುವ. ವೈಟ್ ಹೇಗೆ ಕಾಣ್ತದೆ ನೋಡುವ. ಎಂತ ಚೇಂಜ್ ಗೊತ್ತಾಗಿಲ್ಲ. ಇದು ನೋಡುವ. ಎಂತ ಗೊತ್ತಾಗ್ತಿಲ್ಲ. ಕೆಲವರು ಅವರು ಕೊರಿಯನ್ ಅವರು ಉಂಟಲ್ಲ, ಹೀಗೆ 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 ಚೇಂಜ್ ಮಾಡ್ತಿರುವಾಗ ಉಂಟಲ್ಲ ಫುಲ್ ಒಳ್ಳೆ ಕಲರ್ ಚೇಂಜಸ್ ಕಾಣ್ತಾ ಇರ್ತದೆ. ನೋಡು, ನಾವು ಸಹ ಹಾಗೆ ಅದೇ ತರ ಮಾಡುವ. ಹೀಗೆ ಹಾಕಿ ಇದು ಹೀಗೆ ಹಾಕುದು. ಓಕೆ, ಇದು ನೋಡಿ ಕಲರ್, ಇದು ನೋಡಿ ಕಲರ್, ಇದು ನೋಡಿ ಕಲರ್, ಇದು ನೋಡಿ ಕಲರ್. ನಂಗೆ ಒಮ್ಮೆ ಒಂಚೂರು ಫೀಲ್ ಆಯ್ತು, ಹೌದಾ ಇಲ್ವಾ ನಂಗೆ ಗೊತ್ತಿಲ್ಲ. ಇದರಲ್ಲಿ ಒಂದು ಸ್ವಲ್ಪ ಡಾರ್ಕ್ ಕಾಣ್ತಾ ಇದ್ದೇನೆ ನಾನು, ಬ್ಲ್ಯಾಕ್ ಅಲ್ಲಿ ಬ್ರೈಟ್ ಕಾಣ್ತಾ ಇದ್ದೇನೆ. ಇಲ್ಲಿ ನೋಡಿ, ಇದು ನೋಡಿ, ಇದು ನೋಡಿ, ಇದ್ರಲ್ಲಿ ನೋಡಿ ಬ್ಲ್ಯಾಕ್ ಕಾಣ್ತಿದ್ದನ? ಇರ್ಲಿ, ಈಗ ಇದೆಲ್ಲ ಟ್ರೈ ಮಾಡಿ ನಿಮ್ಗೆ ತೋರಿಸ್ತೇನೆ ಹೇಗೆ ಕಾಣ್ತದಂತ ಹೇಳಿ ನೋಡುವ. ನೀವು ನೋಡ್ಬೋದು ಕ್ವಾಲಿಟಿ ಸೂಪರ್ ಉಂಟು. ಅಂದ್ರೆ ಇಷ್ಟು ಲೈಟ್ ವೇಟ್ ಅಂದ್ರೆ ಇಲ್ಲಿ ನೋಡಿ, ಕಾಟನ್ ಬಟ್ಟೆ, full cotton, full cotton super ಉಂಟು. ಇಷ್ಟು ಇಷ್ಟು ಶಾರ್ಟ್ ಬರ್ತದೆ ನಿಮ್ಗೆ. ಬ್ಯಾಕ್ ಸೈಡ್ ಇಂದ ಸಹ ಹಾಗೆ. ಅನ್ಕಂಫರ್ಟೇಬಲ್ ಫೀಲ್ ಆಗ್ತಿಲ್ಲ, ಕಂಫರ್ಟ್ ಫೀಲ್ ಆಗ್ತಾ ಉಂಟು. ನೋಡಿ ಹೇಗೆ ಕಾಣ್ತಾ ಇದ್ದೇನೆ. ಇದಕ್ಕೆ ನೀವು ಜೀನ್ಸ್ ಯಾವ್ದಾದ್ರು ಹಾಕ್ಬೋದು. ನಾನು ಆಗ ಯಾವ್ದು ಹಾಕಿದ್ದೇನೆ ಅದಕ್ಕೆ ನಾನು ಖಾಲಿ ಟಿ ಶರ್ಟ್ ಚೇಂಜ್ ಮಾಡ್ತಾ ಇದ್ದೇನೆ ಅಷ್ಟೇ. ನೋಡಿ ಸೂಪರ್ ಉಂಟು, ನಂಗೆ ತುಂಬಾ ಇಷ್ಟ ಆಯ್ತು. 240ಗೆ 3 ಪೀಸ್ ಬರ್ತಾ ಉಂಟು. ನಿಜವಾಗ್ಲೂ ಇದು 3 ಪೀಸ್ದು ಬಟ್ಟೆ ಅಂತ ಹೇಳಿ ಅನ್ಕೊಳ್ಳಿಕ್ಕೆ ಆಗುದಿಲ್ಲ, ತುಂಬಾ ಕಂಫರ್ಟೇಬಲ್ ಉಂಟು. ಕಾಟನ್ ಆಯ್ತಾ, ತುಂಬಾ ಕಂಫರ್ಟೇಬಲ್ ಉಂಟು. ನಿಮ್ಗೆ ಎಲ್ಲಾದ್ರೂ ಹೀಗೆ ನಾರ್ಮಲಿ ಇಲ್ಲೆಲ್ಲ ಹೋಗಿ ಬರ್ಲಿಕ್ಕೆಲ್ಲ ಹಾಕೊಳ್ಬಹುದು, ಹಾಗೆ ಅಂತಲ್ಲ, ತುಂಬಾ ಒಳ್ಳೆ ಉಂಟು. ನೋಡಿ ಕರೆಕ್ಟ್ ಕಂಫರ್ಟೇಬಲ್, ತುಂಬಾ ಕಂಫರ್ಟೇಬಲ್ ಉಂಟು ಆಯ್ತಾ, ತುಂಬಾ ಕಂಫರ್ಟೇಬಲ್ ಉಂಟು. ನಂಗೆ ಫೀಲೇ ಆಗ್ತಿಲ್ಲ. ಪ್ಲಸ್ ಫುಲ್ ನೆಕ್ ಉಂಟು, ರೌಂಡ್ ನೆಕ್ ಉಂಟು, ಸೂಪರ್ ಉಂಟು. ನಾನೀಗ ಇದನ್ನ ಬೇರೆ ಹಾಕಿ ತೋರಿಸ್ತೇನೆ. ನೋಡ್ಬೋದು ಫುಲ್ ಲುಕ್ ನೋಡಿ. ಅದು ಜೀನ್ಸಿಗೆ ಫುಲ್ ಲುಕ್ ನೋಡಿ, ಅದು ಜೀನ್ಸಿಗೆ ಟೀ ಶರ್ಟ್ ಚೇಂಜ್ ಮಾಡಿದೆ, ಸೂಪರ್ ಉಂಟು ಇದು ಸಹ. ಅಂದರೆ ಗೊತ್ತಾಗ್ತಿಲ್ಲ, ಕಂಫರ್ಟೇಬಲ್ ಫೀಲ್ ಆಗ್ತಾ ಉಂಟು. ಬಟ್ ನನಗೆ ಎನಿಸುವ ಪ್ರಕಾರ ಅದು ಆ ಟೀ ಶರ್ಟ್ ಇಲ್ಲಿವರೆಗೆ ಬರ್ತಿತ್ತೇನ, ಇಲ್ಲಿವರೆಗೆ ಬರ್ತಿತ್ತು. ಇದೊಂದು ಸ್ವಲ್ಪ 1 ಇಂಚ್ ಹಾಗೆ ಚೂರು ಡೀಪ್ ಉಂಟೇನ, ಅದು ಫುಲ್ ನೆಕ್ ಕವರ್ ಮಾಡ್ತದೆ. ಓಕೆ, ಅದು ಒಳ್ಳೆ ಉಂಟು, ಇದು ಸಹ ಒಳ್ಳೆ ಉಂಟು, ತುಂಬ ಒಳ್ಳೆ ಉಂಟು, ಸೂಪರ್ ಉಂಟು, ಕ್ವಾಲಿಟಿ ಸಹ ಸೂಪರ್ ಉಂಟು. ಪ್ಯೂರ್ ಕಾಟನ್ ಆಯ್ತಾ, ಪ್ಯೂರ್ ಕಾಟನ್ ಅವ್ರು ಹೇಗೆ ಕೊಟ್ಟರು ಗೊತ್ತಾಗ್ತಿಲ್ಲ. 240ಗೆ 3 ಪೀಸ್ ಹೇಗೆ ಕೊಟ್ಟರು ಗೊತ್ತಿಲ್ಲ. ಇಲ್ಲಿ ಹೀಗೆ ಬರ್ದುಂಟು ಈ ಥರದ್ದೆಲ್ಲ. ಅದು ಹೋಗುವಂಥದ್ದಲ್ಲ ಅನಿಸ್ತಾ ಉಂಟು. ಹೌದು, ಇದು ಹೋಗುವಂಥದ್ದಲ್ಲ. ನೋಡಿ ನೋಡಿ, ಇದೆಲ್ಲ ಹೋಗುವಂಥದ್ದಲ್ಲ. ಹೋಗುವಂಥದ್ದು ಅಲ್ಲ. ಇದು ಜೀನ್ಸಿಗೆ ನಾನು ಪೇರ್ ಮಾಡಿದ್ದೇನೆ. ಕ್ವಾಲಿಟಿ ಸೂಪರ್ ಉಂಟು, ಹ್ಯಾಂಡ್ ಹತ್ರ ಎಲ್ಲ ಫಿಟ್ಟಿಂಗ್ ಕರೆಕ್ಟ್ ಉಂಟು. ನಾನು ಲಾರ್ಜ್ ತರಿಸಿದ್ದು, ಸೊ ನಿಮಗೆ ಯಾವ್ದು ಇಷ್ಟ ಉಂಟು ಅದು ತರಿಸ್ಕೊಳ್ಳಿ ನೀವು, ನಿಮ್ಮದು ಸೈಜ್ ನೋಡಿ. ಸೂಪರ್ ಕಂಫರ್ಟೇಬಲ್ ಉಂಟು. ಸೊ ಈಗ ನಾನು ಬೇರೆ ಹಾಕಿ ತೋರಿಸ್ತೇನೆ ಹೇಗೆ ಕಾಣ್ತದೆ ನೋಡುವ. ಈಗ ನಾನು ಜೀನ್ಸ್ ಒಟ್ಟಿಗೆ ಇದು ಮಾಡಿದ್ದೇನೆ, ಸೇಮ್ ಜೀನ್ಸ್, ಒಂದೇ ಜೀನ್ಸ್ 3 ಕಲರ್ ಟಿ ಶರ್ಟ್ ಟ್ರೈ ಮಾಡಿದ್ದೇನೆ ನೋಡಿ. ಇದಕ್ಕೆ ನೀವು ಬ್ಲ್ಯಾಕ್ ಹಾಕಿದ್ರೆ, ಬಟ್ ಬ್ಲ್ಯಾಕ್ ಇದಕ್ಕೆ ಬ್ಲ್ಯಾಕ್ ಮ್ಯಾಚ್ ಆಗ್ತದೆ ಜೀನ್ಸ್. ಬಟ್ ನಿಮ್ದು ಬ್ಲ್ಯಾಕ್ ಟಿ ಶರ್ಟ್ ಉಂಟಲ್ಲ, ಇದು ಟಿ ಶರ್ಟ್ ಉಂಟಲ್ಲ, ಇದು ಟಿ ಶರ್ಟಿಗೆ ನಿಮ್ಗೆ ಬ್ಲ್ಯಾಕ್ ಮ್ಯಾಚ್ ಆಗ್ಲಿಕ್ಕಿಲ್ಲ, ಬ್ಲ್ಯಾಕ್ ಜೀನ್ಸ್ ಮ್ಯಾಚ್ ಆಗ್ಲಿಕ್ಕಿಲ್ಲ. ಇದಕ್ಕೆ ವೈಟ್ ಆರ್ ಇದು ಈ ಕಲರ್ ಜೀನ್ಸ್ ಕಲರ್ ಆಗ್ತದೆ, ಬ್ಲೂ ಕಲರ್ ಆಗ್ತದೆ. ಬಟ್ ಇದಕ್ಕೆ ಬ್ಲ್ಯಾಕ್ ಮ್ಯಾಚ್ ಆಗುದಿಲ್ಲ. ಬಟ್ ಇದೆರಡು ಟಿ ಶರ್ಟಿಗೆ ನಿಮ್ಗೆ ಬ್ಲ್ಯಾಕ್ ಜೀನ್ಸ್ ಮ್ಯಾಚ್ ಆಗ್ತದೆ. ಪ್ಲಸ್ ವೈಟ್ ಇದಕ್ಕೆ ಮ್ಯಾಚ್ ಆಗ್ಲಿಕ್ಕಿಲ್ಲ ಅಂತ ನನ್ನ ಪ್ರಕಾರ, ಗೊತ್ತಿಲ್ಲ, ನೀವು ಸ್ಟೈಲ್ ಮಾಡಿ ಬೇಕಾದ್ರೆ. ಓಕೆ ನೋಡಿ, ಡ್ರೆಸ್ ನೋಡಿ ಕಂಫರ್ಟೇಬಲ್ ಉಂಟು. ಸ್ಲೀವ್ಸ್ ಸಹ ಹಾಗೆ ಫಿಟ್ಟಿಂಗ್ ಕರೆಕ್ಟ್ ಉಂಟು. ಇದು ಲಾರ್ಜ್ ಸೈಜ್ ನಾನು ಆರ್ಡರ್ ಮಾಡಿದ್ದು. ನನ್ನ ಸೈಜ್ ಅವ್ರು ಯಾರಾದ್ರೂ ಇದ್ರೆ, ಅವರು ನಿಮ್ಗೆ ಲೂಸ್ ಲೂಸ್ ಬಟ್ಟೆ ಇಷ್ಟ ಅಂತ ಹೇಳಿದ್ರೆ ನೀವು ಡೆಫಿನೆಟ್ಲಿ ಎಲ್ಲಿಗೆ ಹೋಗಿ ನಿಮ್ಗೆ ಪರ್ಫೆಕ್ಟ್ ಆಗ್ತದೆ. ಇಲ್ಲ ನಿಮ್ಗೆ ಸ್ವಲ್ಪ ಫಿಟ್ಟಿಂಗ್ ಇರ್ಲಿ ಅಂತ ಹೇಳಿದ್ರೆ ನೀವು ಮೀಡಿಯಂ ಹೋಗ್ಬೋದು. ನಂಗೆ ಇದು ತುಂಬಾ ಇಷ್ಟ ಆಯ್ತು. ಫುಲ್ ಲುಕ್ ಒಮ್ಮೆ ತೋರಿಸ್ತೇನೆ ನೋಡಿ. ಇದಕ್ಕೆ ನೀವು ಸ್ಕರ್ಟ್ ಸಹ ಹಾಕ್ಬೋದು. ಸ್ಕರ್ಟ್, ಲಾಂಗ್ ಸ್ಕರ್ಟ್ ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣ್ತದೆ. ನಂಗೆ ಸ್ಕರ್ಟ್ ಕ್ರೇಜ್ ಉಂಟು. ಸೊ ಈಗ ಅದೆಲ್ಲ ಆಗುವಂಥದ್ದಲ್ಲ, ಅದಕ್ಕೆ ಪುನಃ ಅಗೇನ್ ನಂಗೆ ರೀಲ್ಸಿಗೆ ಸಹ ಶೂಟ್ ಮಾಡ್ಲಿಕ್ಕೆ ಉಂಟು. ಸೊ ಅದಕ್ಕೆ ನಾನೀಗ ಸ್ವಲ್ಪ ಸ್ವಲ್ಪ ನಿಮ್ಗೆ ಸಹ ತೋರಿಸ್ತಾ ಇದ್ದೇನೆ. ಪ್ರೈಸ್ ಎಲ್ಲ ಅಫೋರ್ಡಬಲ್ ಉಂಟು, ತುಂಬಾ ಅಫೋರ್ಡಬಲ್ ಉಂಟು ಪ್ರೈಸ್ ಎಲ್ಲ. ಸೊ ಎಸ್, ಈಗ ನೆಕ್ಸ್ಟ್ ಅದು ಹೇಳಿದ್ದೆಲ್ಲ ಫುಲ್ ಸ್ಲೀವ್ಸ್. ಈಗ ಇನ್ನೂ ಎರಡು ಉಂಟು. ಅದು ಫಸ್ಟದ್ದು, ಇದು ಫಸ್ಟದ್ದು ಸ್ವಲ್ಪ ಅಗಲ ಕೈ, ಅಂದ್ರೆ ಈ ತರ ಫಿಟ್ಟಿಂಗ್ ಕೈ ಅಲ್ಲ, ಸ್ವಲ್ಪ ಅಗಲ ಅಗಲ ಕೈ. ಅಂದ್ರೆ ಇದು ಸ್ಟೈಲ್ ಅದು ಆಕ್ಚುಲಿ ಕೊರಿಯರ್ ಟಾಪ್ ಅಂತ ಹೇಳ್ತಾರೆ ಗೊತ್ತುಂಟಾ, ಇದು ಈ ಟೈಪ್ದು. ಅಂಡ್ ಇದ್ರಲ್ಲಿ ಮೂರು ಉಂಟಲ್ಲ, ಇದು ಈ ತರ ಟೈಟ್ ಫಿಟ್ಟಿಂಗ್. ಈಗ ನಾನು ನೆಕ್ಸ್ಟ್ ತೋರಿಸುವಂತದ್ದು ಅದು ಫುಲ್ ಸ್ಲೀವ್ಸ್. ಸೊ ಈಗ ನೋಡುವ, ಅದು ಹಾಕಿ ನಿಮ್ಗೆ ಹೇಗೆ ಹೇಗೆ ಉಂಟಂತ ಹೇಳಿ ನಿಮ್ಗೆ ರಿವ್ಯೂ ಕೊಡ್ತೇನೆ. ಈಗ ಓಪನ್ ಮಾಡುವ, ನಿಮ್ಮ ಎದುರಲ್ಲೇ ಓಪನ್ ಮಾಡುವ ಅಂತ.
ಎರಡು ಬಂದಿದೆ. ಇದು ಆಕ್ಚುಲಿ ಕೋಂಬೋ. ಅದು ಸಹ ನಾನು 3 ಪೀಸ್ ತರಿಸಿದ್ದೆಲ್ಲ, ಅದು ಸಹ ಕೋಂಬೋವೇ, ಇದು ಸಹ ಕೋಂಬೋವೇ. ಬಟ್ ಇದು ಫುಲ್ ಸ್ಲೀವ್ಸ್ ಇದ್ದು. ನೋಡುವ ಹೇಗೆ ಉಂಟಂತ. ಓ, ಇದು ಯಾವ ಬಟ್ಟೆ ಅಂತ ಹೇಳ್ತಾರೆ, ಇದು ಬಟ್ಟೆ ಅದು ಉರಿತದೆ ಗೊತ್ತುಂಟಾ, ಅದು ಬಟ್ಟೆ. ಬಟ್ ಇದು ಹಾಕಿ ನೋಡುವ ಹೇಗೆ ಉಂಟಂತ ಹೇಳಿ. ನೋಡಿ, ಇದು ಬಟ್ಟೆ ಈಗ ನೋಡಿದ್ರೆ ಗೊತ್ತಾಗ್ಬೋದು. ನೋಡಿ, ಇದು ಬಟ್ಟೆ ಆಯ್ತಾ. ಇದು ಸಹ ಸೇಮ್ ನಾನು ಲಾರ್ಜ್ ಅಲ್ಲೇ ತರಿಸಿದ್ದು. ಎಸ್, ಲಾರ್ಜ್ ಅಲ್ಲೇ ತರಿಸಿದ್ದು. I love this combination colour. ನಂಗಿದು ಎರಡು ಕಾಂಬಿನೇಷನ್ ಕಲರ್, ಇದು ಮತ್ತೆ ಇದು ಕಾಂಬಿನೇಷನ್ ನಂಗೆ ತುಂಬಾ ಇಷ್ಟ. ನಂದು ಶೂ ಇಂದ ಹಿಡಿದು ಸ್ಯಾಂಡಲ್ಸ್ ಇಂದ ಹಿಡಿದು ಎಲ್ಲ ಇದೇ ಕಲರ್, ಇದೇ ಕಾಂಬಿನೇಷನ್ ಕಲರ್ ನಂದು ಫೇವ್ರೇಟ್ ಆಯ್ತಾ. ಸೂಪರ್ ಉಂಟು. ಶೂಟಿಂಗ್ ಅಂದ್ರೆ ಎಷ್ಟು ಕಷ್ಟ ಅಂದ್ರೆ ದೇವ್ರೆ, ನಂಗೆ ಈಗ ಗೊತ್ತಾಗ್ತಾ ಉಂಟು. ಅದ್ರದ್ದು ಮ್ಯಾಚಿಂಗಿಗೋಸ್ಕರ ಶೂ ತಗೊಳ್ಳಿಕ್ಕೆ ಹೋಗಿದ್ದೆ. ಬಟ್ ಇದು ಹೊಸ್ತು, ಇನ್ನು ಹೇಳ್ಬಿಡಿ ಯಾರು ಮನೆ ಒಳಗೆ ಹಾಕ್ಬಾರ್ದು ಅಂತ ಹೇಳಿ. ಇದು ಹೊಸ್ತು, ನಾನು ಇನ್ನೂ ಟ್ರೈ ಮಾಡ್ಲಿಲ್ಲ. ಇದು ಹಾಕುವ, ಹಾಕಿ ಫುಲ್ ಲುಕ್ ನೋಡುವ. ನಂಗೆ ಮತ್ತೆ ಇನ್ಸ್ಟಾಗ್ರಾಮಿಗೆ ಸಹ ಶೂಟ್ ಮಾಡ್ಲಿಕ್ಕೆ ಉಂಟು. ನಂಗೆ ಶೂ ಅಂದ್ರೆ ಆಗುದಿಲ್ಲ ತುಂಬಾ. ಅಂದ್ರೆ ಈ ಕಲರ್, ಈ ಟೈಪ್ ಕಲರ್ ನೋಡಿದ್ರೆ ನಂಗೆ ತಗೊಳ್ಳುವ ಅಂತ ಅನ್ಸ್ತದೆ. ಇದು ಆಕ್ಚುಲಿ ದುಬೈಲಿ ಲಾಸ್ಟ್ ಟೈಮ್ ದುಬೈಯಿಂದ ಬಂದೆ ಅಲ್ಲ, ಆಗ ತಗೊಂಡ್ ಬಂದದ್ದು. ಎಸ್, ನಿಮ್ಗೆ ತೋರಿಸ್ತೇನೆ ಶೂ ನೋಡಿ. ಶೂ ಅಲ್ಲಿ ಇದು ಡ್ರೆಸ್ ಲುಕ್ ನೋಡಿ, ಕಾಣ್ತಾನೆ ಇಲ್ಲ. ಸೆಟ್ ಮಾಡು. ಎಸ್, ಸೆಟ್ ಮಾಡೋ ದೇವ್ರೆ, ಸಾಕಾಯ್ತು ನಂಗೆ. ಈಗ ಸಹ ಕಾಣ್ತಿಲ್ಲ, ನಾನು ಕ್ಯಾಮ್ರಾದಲ್ಲಿ ತೋರಿಸ್ತೇನೆ ನೋಡಿ. ಶೂ ನೋಡಿ, ನೀವು ಆಯ್ತಾ ಹಾಕ್ಲಿಲ್ಲ, ಮನೆ ಒಳಗೆ ಹಾಕ್ತಿದ್ದೇನೆ, ದೊರೆಗೆ ಹಾಕ್ಲಿಲ್ಲ. ಇದು ಲುಕ್ ನೋಡಿ ಶೂಗೆ. ಇನ್ನು ಇದು ಟಿ ಶರ್ಟ್ ಹಾಕುವ. ಇದು ಹಾಕಿದ ಮೇಲೆ ಶೂ ಸಹ ಹಾಕಿದ್ದೇನೆ, ನೋಡು ಹೇಗೆ ಕಾಣ್ತದೆ ಅಂತ ಹೇಳಿ. ಸೇಮ್, ಸ್ವಲ್ಪ ಸೇಮ್, ಅದು ವೈಟ್ ಅಂಡ್ ಬೀಚ್ ಕಲರ್ ಅದು. ಬಟ್ ಇದು ಸಹ ಸ್ವಲ್ಪ ಡಾರ್ಕ್, ಇದು ಸ್ಕಿನ್ ಕಲರ್ ಅಲ್ಲ, ಇದು ಎಂತ ಕಲರ್ ಗೊತ್ತಿಲ್ಲ. ಇದು ನಿಮ್ಗೆ ಕ್ಯಾಮ್ರಾದಲ್ಲಿ ಬೇರೆ ಕಾಣ್ತಾ ಉಂಟು. ಇಲ್ಲ ಇಲ್ಲ ಇಲ್ಲ, ಸೇಮ್ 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 ಸೇಮ್. ಇದು ನೋಡುವ, ಇದು ಫುಲ್ ಫುಲ್ ಹೇಗೆ ಕಾಣ್ತದೆ ನೋಡುವ. ಒಂದು ಶೂ ಹಾಕ್ಲಿಕ್ಕೆ ಸಾಕಾಯ್ತು ನಂಗೆ.
ನೋಡ್ಬೋದು ನೀವು. ಸೆಟ್ ಮಾಡ್ಕೊಳ್ತೀವಿ ಸ್ವಲ್ಪ. ಸೂಪರ್ ಕಾಣ್ತಾ ಉಂಟು. ಓ ಮೈ ಗಾಡ್, ನಾನಿದು ಇಟ್ಕೊಳ್ತಿದ್ದೇನೆ, ನಾನು ಈ ಡ್ರೆಸ್ ಇಟ್ಕೊಳ್ತಿದ್ದೇನೆ. ವಾವ್. ಬಟ್ ಇದು ಸ್ವಲ್ಪ ಅಂದ್ರೆ ನೀವು ನೋಡ್ಬೋದು, ಗೊತ್ತಾಗ್ತಾ ಉಂಟಾ ನಿಮ್ಗೆ? ಅದು ಮೇ ಬಿ ನಾನು ಸೆಟ್ ಕರೆಕ್ಟ್ ಮಾಡ್ಲಿಲ್ಲ ಏನೋ. ವೆಯ್ಟ್, ಸೆಟ್ ಕರೆಕ್ಟ್ ಮಾಡ್ಬೇಕು. ಎಸ್ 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 ಎಸ್, super ಉಂಟು T shirt. Oh my god, ನಿಮ್ಗೆ ಫುಲ್ ಲುಕ್ ತೋರಿಸ್ತೇನೆ ಇಲ್ಲಿ. ವಾವ್ ವಾವ್, ಸೂಪರ್ ಕಾಣ್ತಾ ಉಂಟು. ಅಂದ್ರೆ ನಂದು ಎದುರು ಮಿರರ್ ಉಂಟಲ್ಲ, ಸೊ ನನ್ಗೆ ನಾನು ನೋಡ್ಕೊಳ್ತಿದ್ದೇನೆ, ತುಂಬಾ ಚಂದ ಕಾಣ್ತಾ ಉಂಟು. ನಾನಿದು ಇಟ್ಕೊಳ್ತಿದ್ದೇನೆ. ಇದು ಎಷ್ಟು ಕೊಟ್ಟೆ ಗೊತ್ತುಂಟ ನಾನು ಇದಕ್ಕೆ? ಇದೆಷ್ಟು ಕಣ್ಣು ಕಾಣ್ಲಿಕ್ಕೆ ಕಣ್ಣು ಕಾಣುದಿಲ್ಲ ನಂಗೆ. 343ಗೆ. ನನ್ನ ಹಸ್ಬೆಂಡ್ ಬೈಬೋದು ಮಾತ್ರ. ನಾನೆಲ್ಲ ಟೀ ಶರ್ಟ್ಸ್ ಎಲ್ಲ ಉಂಟಲ್ಲ ಅವ್ರ ಹತ್ರ ತರ್ಸುದಾಯ್ತಾ, ದುಬೈಯಿಂದ ಬರುವಾಗ ಎಲ್ಲ ಆರ್ಡರ್ ಆಲ್ರೆಡಿ 3-4 ಟೀ ಶರ್ಟ್ ತಕೊಂಡು ತರ್ಸಿದ್ದೇನೆ. ಈಗ ಇದೆಲ್ಲ ನೋಡಿದ್ರೆ ಉಂಟಲ್ಲ, ಅಷ್ಟು ಒಳ್ಳೆ ಒಳ್ಳೆ ಅಲ್ಲಿ ಸಿಗ್ತದೆ, ನಿಂಗೆ ಎಲ್ಲಿದ್ ಯಾಕೆ ಅಂತ ಹೇಳ್ತಾರೆ. ಬಟ್ ಇದು ನಂಗೆ ಇದು ಖುಷಿ ಆಗ್ತಾ ಇರೋದು ಯಾವ್ದು ಗೊತ್ತುಂಟ? ಒಂದು ಫುಲ್ ಸ್ಲೀವ್ಸ್, ಅಂದ್ರೆ ನಾನು ಗಾಡಿಯಲ್ಲಿ ಬಿಡ್ತೇನಲ್ಲ, ಇದು ಪರ್ಫೆಕ್ಟ್ ಆಯ್ತಾ. ಮತ್ತೊಂದು ಏನಂತ ಹೇಳಿದ್ರೆ ಇದೊಂಥರ ಹಗ್ ಮಾಡ್ತಾ ಇಲ್ಲ, ಫುಲ್ ಟೈಟ್, ಈ ತರ ಟೈಟ್ ಇಲ್ಲ, ಗೊತ್ತಾಯ್ತಾ? ಈ ತರ ಹಾಕಿದ್ರೆ ಒಂದ್ ಸ್ವಲ್ಪ ಚಪ್ರಿ ಫೀಲ್ ಆಗ್ತದೆ, ಹೌದಾ? ನಾನು ಅದೇ ಹಾಗೆ ಥಿಂಕ್ ಮಾಡ್ತಿದ್ದೆ. ನಾನು ಆಗ ಹೇಳ್ತಿದ್ದೆ ನೋಡಿ, ನಂಗೆ ಅದು ಇಷ್ಟ ಆಯ್ತು ತುಂಬಾ ಅಂತ ಹೇಳಿ. ಓ ಗಾಡ್, ಕ್ಲಾಸಿ ಫೀಲ್ ಆಗ್ತದೆ. ಓ, ನಂಗೆ ತುಂಬಾ ಇಷ್ಟ ಆಗ್ತಾ ಉಂಟು. ನೋಡ್ಬೋದು ಹೇಗೆ ಉಂಟು. ಮತ್ತೆ ಫಿಟ್ ಇಲ್ಲ, ಸ್ವಲ್ಪ ಚೆಸ್ಟ್ ಹತ್ರ ಒಂಚೂರು ಫಿಟ್ಟಿಂಗ್ ಇಲ್ಲ, ಕರೆಕ್ಟ್ ಉಂಟು. ಸ್ವಲ್ಪ ಇನ್ನು ಲೂಸ್ ಇದ್ರೆ ನಾನು ಇನ್ನು ಸ್ವಲ್ಪ ಕಂಫರ್ಟೇಬಲ್ ಫೀಲ್ ಮಾಡ್ತಿದ್ದೇನಾ ಅಂತ ಅನ್ಸ್ತಾ ಉಂಟು. ಬಟ್ ಸೂಪರ್ ಉಂಟು, ಸೂಪರ್ ಉಂಟು. ನೀವೆಲ್ಲರೂ ತಕ್ಕೊಳ್ಳೇಬೇಕು, ಅಷ್ಟು ಸೂಪರ್ ಉಂಟು. ಇಲ್ಲಿ ನೋಡಿ, ಲೂಸ್ ನೋಡಿ, ಲೂಸ್ ಅಂದ್ರೆ ಇದು ಹ್ಯಾಂಡ್ಸ್ ಲೂಸ್ ನೋಡಿ, ಒಳ್ಳೆ ಲೂಸ್ ಉಂಟು. ಅಂದ್ರೆ ಅದು ಲೂಸ್ ಇದ್ರೆ ಸ್ವಲ್ಪ ಚಂದ ಕಾಣ್ತದೆ ನನ್ನ ಪ್ರಕಾರ. ನಿಮ್ಮ ಸ್ಟೈಲ್ ಎಲ್ಲ ನಂಗೆ ಗೊತ್ತಿಲ್ಲ. ಇದು ನಿಮ್ಗೆ ಫಿಟ್ ಬೇಕಂತ ಹೇಳಿದ್ರೆ ನೀವು ಮತ್ತೊಂದು ಎಂತ ಗೊತ್ತುಂಟಾ, ಇದು ನೀವು ಆಕ್ಚುಲಿ ನಾನು ಇದು ಮೀಡಿಯಂ ತರಿಸಿದ್ರು ನಂಗೆ ಇದು ಫಿಟ್ ಕರೆಕ್ಟ್ ಫಿಟ್ ಆಗ್ತಿತ್ತು. ನಂಗೆ ಲೂಸ್ ಬೇಕು, ನಾನು ಹಾಗೆ ಇದು ತರಿಸಿದ್ದೆ. ಮತ್ತೆ ಇದು ಸಹ ಹಾಗೆ, ಇದು ಲಾರ್ಜ್ ಅಲ್ಲ, ಸೊ ಅವ್ರದ್ದು ಹ್ಯಾಂಡ್ ಪ್ರಕಾರ ಹಾಗೆ ಕೊಟ್ಟಿರಬಹುದು ಅಂತ ಅನ್ಸ್ತಿದ್ದೇನೆ. ಮೀಡಿಯಂ ನೀವು ತರಿಸಿ, ನಿಮ್ದು ಎಷ್ಟು ದಪ್ಪ ಇದ್ರು ನೀವು ಇದಕ್ಕೆ ಹಾಕ್ಬೋದು. ಎಂತಕಂದ್ರೆ ಇದು ಸ್ಟ್ರೆಚಬಲ್ ಡ್ರೆಸ್ ನೋಡಿ, ಇಷ್ಟು ಸ್ಟ್ರೆಚ್ ಮಾಡಿದ್ರು ಇದು ಹೋಗ್ತಾ ಉಂಟು, ಸೂಪರ್ ಉಂಟು. ಮತ್ತೆ ಈ ತರದ್ದು ಬಟ್ಟೆಗೆ ಉಂಟಲ್ಲ, ಒಂದು ಕಲರ್ ಹೋಗುದಿಲ್ಲ. ಇನ್ನೊಂದು ಏನಂತ ಹೇಳಿದ್ರೆ ಇದು, ಅಯ್ಯೋ ನಂಗೆ ಇದು ಇಷ್ಟ ಆಗ್ತಾ ಉಂಟು ಡ್ರೆಸ್. ಇದು ಬಟ್ಟೆ ಸ್ವಲ್ಪ ನಾನು ಆಗ ಹೇಳಿದೆಲ್ಲ ಚುಚ್ಚು ಅಂತದ್ದು ಬಟ್ಟೆನಾ ಅಂತ ಹೇಳಿ, ನಂಗಿದು ಅಂದ್ರೆ ಈಗ ಹಾಕಿ ನಂಗೆ ಕಂಫರ್ಟಬಲ್ ಫೀಲ್ ಆಗ್ತಾ ಉಂಟು. ಬಟ್ ಮೇ ಬಿ ಬಿಸಿಲಿಗೆ ಹೋದಾಗ ಮೇ ಬಿ ನಂದು ಬಾಡಿ ಸ್ವಲ್ಪ ಬರ್ನಿಂಗ್ ಫೀಲ್ ಆಗ್ಬೋದು. ಯಾಕಂದ್ರೆ ಇದು ಆಲ್ರೆಡಿ ಇದರಲ್ಲಿ ತುಂಬಾ ಶೆಕೆ ಆಗುದು, ಈ ಬಟ್ಟೆಯಲ್ಲಿ ತುಂಬಾ ಶೆಕೆ ಆಗುದು. ವಿಂಟರಿಗೆ ಬೆಸ್ಟ್ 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 ವಿಂಟರಿಗೆ.
ನಿಮಗೆ ನಂದು ಇದರಿಂದ ಗೊತ್ತಾಗ್ಬೋದು ನಂಗೆ ಇದು ಇಷ್ಟ ಆಗಿದೆ ಅಂತ ಹೇಳಿ. ಈಗ ನಾನು ಇನ್ನೊಂದು ಉಂಟಲ್ಲ, ಇದು ವೈಟ್. ಹಾ, ಇದು ನೋಡಿ, ಈ ಕಲರ್ ಪ್ಲಸ್ ನಂಗೆ ಈ ಕಲರ್ ಅಂದ್ರೆ ಇಷ್ಟ ಅಲ್ಲ, ಇದು ಮತ್ತೆ ಇದು ಇಷ್ಟ, ಈ ಕಲರ್ ಅಂದ್ರೆ ಇಷ್ಟ ಎರಡು. ಸೊ ಈ ಕಲರ್ ಮತ್ತೆ ಇದಲ್ಲ, ಇದ್ರಲ್ಲಿ ಸೇಮ್ ಪ್ಯಾಟರ್ನ್ ಅಲ್ಲ ಏನಾ, ನಂಗೆ ಡೌಟ್ ಗೊತ್ತಿಲ್ಲ ನಂಗೆ. ಇದು ಮತ್ತೆ ವೈಟ್ ಉಂಟು. ಸೊ ಇದು ಓಪನ್ ಮಾಡಿ ಹಾಕಿ ತೋರಿಸ್ತೇನೆ ನಿಮ್ಗೆ. ಸೂಪರ್ ಉಂಟು ಇದು ಸಹ ಡ್ರೆಸ್ ಸೂಪರ್ ಉಂಟು. ಬಟ್ ನಾನು ಇನ್ಸ್ಟಾಗ್ರಾಮಿಗೆ ನಾನು ಶೂಟ್ ಮಾಡ್ತಾ ಇದ್ದೆ, ಇನ್ಸ್ಟಾಗ್ರಾಮ್ ರೀಲ್ಸಿಗೆ. ಸೊ ನಂಗೆ ಆ ಟೈಮಲ್ಲಿ ಸ್ವಲ್ಪ ಸೆಕೆ ಫೀಲ್ ಆಯ್ತು ಆ ಡ್ರೆಸ್ ಅಲ್ಲಿ ಹಾಕಿದಾಗ, ಸೆಕೆ ಫೀಲ್ ಆಗ್ತಾ ಉಂಟು. ಇದು ಈಗ ಚೇಂಜ್ ಮಾಡಿದ್ದೆ, ಬಟ್ ನಂಗೆ ಈಗ ಉರಿಲಿಕ್ಕೆ ಸ್ಟಾರ್ಟ್ ಆಗ್ತಾ ಉಂಟು ಮೈ. ಅಂದ್ರೆ ಇದು ವಿಂಟರಿಗೆ ಮಾತ್ರ, ಬಟ್ ಕಲರ್ ಕಾಂಬಿನೇಷನ್ ನಂಗೆ ಹೇಳಿ ಇದಿಲ್ಲ. ನೋಡಿ ಎಷ್ಟು ಚಂದ ಉಂಟು. ಬ್ಯಾಕ್ ಅಲ್ಲಿ ಫುಲ್ ವೈಟ್ ಬರ್ತದೆ, ಪ್ಲಸ್ ಇಲ್ಲಿ ಬ್ರೌನ್ ನಂದು ಫೇವ್ರೆಟ್ ಕಲರ್, ಅಂಡ್ ಇಲ್ಲಿ ಬ್ರೌನ್, ಇಲ್ಲಿ ಬ್ರೌನ್. ನಂಗೆ ಬ್ರೌನ್ ಎಷ್ಟಿಷ್ಟ ಅಂತ ಹೇಳಿದ್ರೆ, ನಂದು ಮನೆಗೆ ನೀವು ಬಂದ್ರೆ ನಿಮ್ಗೆ ಎಲ್ಲದು ಬ್ರೌನ್ ಕಲರೇ ಸಿಗ್ತದೆ. ಸೋಫಾ, ಕರ್ಟನ್ಸ್ ಎಲ್ಲ ಬ್ರೌನ್, ಎಲ್ಲ ಬ್ರೌನ್, ಅಷ್ಟು ಕ್ರೇಜ್ ಉಂಟು. ಸೊ ಈಗ ಇದು ಬಟ್ ನಂಗೆ ಈಗ ಇಟ್ಕೊಳ್ಳೋದ ಬೇಡವಾ ಅಂತ ಫೀಲ್ ಆಗ್ತಾ ಉಂಟು. ಯಾಕಂದ್ರೆ ನಂಗೆ ಇದು ಉರಿತಾ ಉಂಟು ಮೈ, ಇದರಲ್ಲಿ ಉರಿ ಬೀಳ್ತಾ ಉಂಟು. ನಾನು ಜೆನ್ಯೂನ್ ಆಗಿ ಹೇಳ್ತಾ ಇದ್ದೇನೆ ನಿಮ್ಗೆ, ನಾನು ಜೆನ್ಯೂನ್ ಆಗಿ ಹೇಳ್ತಾ ಇದ್ದೇನೆ ನಿಮ್ಗೆ ಇಷ್ಟ ಆದ್ರೆ ತೊಂದರೆ ಇಲ್ಲ. ನಾನು ವಿಂಟರಲ್ಲಿ ಯೂಸ್ ಮಾಡಿದ್ದೆ ಬೆಸ್ಟ್ ಆಯ್ತಾ. ಮತ್ತೆ ಇದು ನಾನು ಮತ್ತೊಂದು ಏನ್ ತಪ್ಪು ಮಾಡಿದ್ದೆ ಅಂತ ಹೇಳಿದ್ರೆ, ಇದು ಆಲ್ರೆಡಿ ಸ್ಟ್ರೆಚಿ ಡ್ರೆಸ್ ಹೌದಾ, ಇದಕ್ಕೆ ನಾನು ಲಾರ್ಜ್ ಬೇಡ ಇತ್ತಿನ. ನಂಗೆ ಕಂಫರ್ಟಬಲ್ ಉಂಟು, ಬಟ್ ಸಮ್ವೇರ್ ನಂಗೆ ಇಲ್ಲಿ ಇಲ್ಲಿ ಜೋಲ್ತಾ ಉಂಟು ನೋಡಿ, ಇಲ್ಲಿ ಜೋಲ್ತಾ ಉಂಟು, ಇಲ್ಲಿ ಜೋಲ್ತಾ ಉಂಟು. ಅದ್ರಲ್ಲಿ ನಂಗೆ ಅದು ಪ್ರಾಬ್ಲಮ್ ನಾನು ಫೇಸ್ ಮಾಡಲಿಲ್ಲ. ಬಟ್ ಇದ್ರಲ್ಲಿ ನಂಗೆ ಏನ ಅಂದ್ರೆ ಹೇಳ್ತಾರಲ್ಲ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ ಅಂತ ಹೇಳಿ, ಆ ಟೈಪ್ ನಂಗೆ ಇದ್ರಲ್ಲಿ ಫೀಲ್ ಆಗ್ತಾ ಉಂಟು. ಬಟ್ ಇದು ಗುಬ್ಬಿ ಸಹ ಹಾಗೆ ತೆಗಿಬಹುದು. ಕೆಲವರು ಹೀಗೆ ಹೀಗೆ ಹಾಕೊಳ್ತಾರೆ. ನಂದು ಕೆಲವೊಂದು ಟಿ ಶರ್ಟ್ಸ್ ಅಲ್ಲಿ ಹೀಗೆ ಜಿಪ್ ಇದೆಲ್ಲ ಉಂಟಲ್ಲ, ನಾನಿದು ಜಿಪ್ ಓಪನ್ ಇಡುದು, ಅದು ಚೆನ್ನಾಗಿ ಕಾಣ್ತದೆ. ಸೊ ಇದು ಸಹ ನಿಮ್ಗೆ ಓಪನ್ ಮಾಡಬಹುದು ಮಾಡುದಾದ್ರೆ. ಮತ್ತೆ ನಂಗೆ ಈಗೀಗ ಯಾಕೆ ಕಾಲರ್ ಡ್ರೆಸ್ ಸ್ವಲ್ಪ ಕ್ರೇಜ್ ಹಿಡಿತಾ ಉಂಟಂತ ಗೊತ್ತಿಲ್ಲ. ಚಂದ ಉಂಟಿದು. ನಾನು ಇದು ಫುಲ್ ನಾನು ಇಲ್ಲಿ ಸೈಡಲ್ಲಿ ಹಾಕ್ತೇನೆ, ಅದು ನೋಡ್ಕೊಳ್ಳಿ. ಮತ್ತೆ ಸೂಪರ್ ಉಂಟು ಡ್ರೆಸ್ ಸಹ ಹಾಗೆ ನೋಡಿ, ಲೂಸ್ ಲೂಸ್ ಉಂಟು. ಇದು ಸಹ ಹಾಗೆ ಲೂಸ್ ಲೂಸ್ ಉಂಟು. ನಂಗೆ ಇದು ತುಂಬಾ ಇಷ್ಟ ಆಗಿದೆ. ನಂಗೆ ಗೊತ್ತಿಲ್ಲ, ನಾನು ನನ್ನ ಹಸ್ಬೆಂಡಿಗೆ ಫೋಟೋಸ್ ಎಲ್ಲ ಕಳಿಸ್ತೇನೆ ಈಗ. ಅವರು ಅದರಲ್ಲಿ ಯಾವ್ದು ನಿಂಗೆ ಇಷ್ಟ, ಅವರಿಗೆ ಯಾವ್ದು ಚೆನ್ನಾಗಿ ಕಾಣ್ತದೆ ನಾನು ಅದು ಎಳ್ದಿಟ್ಕೊಳ್ಳೋದು. ನಂಗೆ ಅದೊಂದು ಬುದ್ಧಿ, ನಂಗೆ ಏನೇ ಡ್ರೆಸ್ ತಗೊಳ್ಳಿದ್ರು ಫಸ್ಟ್ ನಂಗೆ ಅವ್ರದ್ದು ಅಪ್ರೂವಲ್ ಬೇಕು. ಇದು ಅವ್ರು ಒಂದ್ ವೇಳೆ ಈಗ ನಂಗೆ ಅದು ತುಂಬಾ ಡ್ರೆಸ್ ಇಷ್ಟ ಆಗಿದೆ ಅಂತ ಅನ್ಕೊಳ್ಳಿ, ಅವ್ರು ಒಂದ್ ವೇಳೆ ಇಲ್ಲ ನಿಂಗೆ ಅದು ಬೇಡ ಏನಾ ಚಂದ ಕಾಣುದಿಲ್ಲ ಅಂತ ಹೇಳಿದ್ರೆ ಅದು ನಾನು ತಕೊಂಡು ವೇಸ್ಟ್ ಅದು, ಮತ್ತೆ ನಾನು ಅದು ಹಾಕುದೇ ಇಲ್ಲ. ಆ ತರ ನಂದು ಕೂದಲು ನೋಡಿ ಬಿಕ್ರಮಂಡೆ ಆಗಿದೆ ಇಲ್ಲಿ ಆಯ್ತಾ. ಮತ್ತೆ ಹೇಗೆ ಕಾಣ್ತಿದ್ದೇನೆ? ಮತ್ತೆ ನಿಮಗೆ ನನ್ನ, ಅಂದ್ರೆ ನಂದು ಇಷ್ಟು ಡ್ರೆಸ್ಸಲ್ಲಿ ನಿಮಗೆ ನನಗೆ ಯಾವ್ದು ಚಂದ ಕಾಣ್ತದೆ ಅಂತ ಹೇಳಿ ಅದು ಸಹ ಬರೀರಿ. ಓಕೆ, ನನಗೆ ಅದು ನಂಗೆ ಇಷ್ಟ ಆಯಿತು, ಆ ಟೀ ಶರ್ಟ್ ಇಷ್ಟ ಆಯಿತು. ಈ ಟೀ ಶರ್ಟ್ ಸ್ವಲ್ಪ ನನಗೆ ಯಾಕೋ ಬೇಡ ಅಂತ ಹೇಳಿ ಆ ಥರ ಫೀಲ್ ಮಾಡ್ತಾ ಉಂಟು. ಅದೆರಡು combo dress, but price wise ನೋಡಿದರೆ ನಿಮಗೆ ತುಂಬ ಒಳ್ಳೆ ಉಂಟು, ತುಂಬ ಒಳ್ಳೆ ಉಂಟು. ನೀವು ಡೆಫಿನೆಟ್ಲಿ ನೀವು ತಗೊಳ್ಬೋದು. ಪ್ರೈಸ್ ನಿಮ್ಮದು Budget ಲೋ ಉಂಟಂತ ಹೇಳಿದರೆ ಇದು Meeshoದು ಡ್ರೆಸ್ ಅಂತ ಹೇಳುವುದೇ ಇಲ್ಲ ಯಾರು, ಅಷ್ಟು ಸೂಪರ್ ಉಂಟು. ನೋಡಿ ಹ್ಯಾಂಡ್ಸ್ ನೋಡಿ, ನಾನು ಆಗಿಂದ ಕೈ ಹೀಗೇನೆ ಇಟ್ಕೊಂಡಿದ್ದೇನೆ. ನನಗೆ ಹ್ಯಾಂಡ್ಸ್ ಇಷ್ಟ ಆಗ್ತಾ ಉಂಟು, ತುಂಬ ಇಷ್ಟ ಆಗ್ತಾ ಉಂಟು. ಇದು ಉರಿತಾ ಉಂಟು, ಈಗಲೇ ಉರಿತಾ ಉಂಟು. ಈ ಡ್ರೆಸ್ ಉಂಟಲ್ಲ, ಶೆಕೆ ಆಗ್ತಾ ಉಂಟು ನನಗೆ. ಸೂಪರ್ ಉಂಟು ಮಾತ್ರ, ನಂಗೆ ಕೊಡ್ಲಿಕ್ಕೆ ಮನ್ಸಿಲ್ಲ. ಅದ್ರ ಮಿಡ್ಲಲ್ಲಿ ನಂಗೆ ಇದು ಉರಿತಾ ಉಂಟು, ಮೈ ಉರಿತಾ ಉಂಟು ಡ್ರೆಸ್. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ನಿಮಗೆ ನಾನು ಹಾಕಿದ ಇಷ್ಟರಲ್ಲಿ ನಿಮಗೆ ಯಾವ ಡ್ರೆಸ್ ಇಷ್ಟ ಆಯ್ತಂತಾನು ಕಮೆಂಟ್ ಮಾಡಿ. ನಿಮ್ಗೆ ಯಾವುದಾದ್ರೂ ಇಷ್ಟರಲ್ಲಿ ನಿಮ್ಗೆ ಯಾವುದಾದ್ರೂ ಡ್ರೆಸ್ಸದ್ದು ವಿಡಿಯೋ ಲಿಂಕ್ ಬೇಕಂತ ಹೇಳಿದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿಡ್ತೇನೆ, ನೀವು ಹೋಗಿ ಚೆಕ್ಔಟ್ ಮಾಡ್ಕೊಳ್ಳಿ ಆ್ಯಂಡ್ ಪರ್ಚೇಸ್ ಮಾಡಿ. ಯಾರಿಗೆಲ್ಲ ಶಾಪಿಂಗದ್ದು ಕ್ರೇಜ್ ಉಂಟು ಅವರಿಗಿದ್ದು ವಿಡಿಯೋ ಶೇರ್ ಮಾಡಿ, ಅವರಿಗೆ ಹೆಲ್ಪ್ ಆಗ್ತದೆ. Okay, thank you, bye bye.